Hi, welcome back to Nikki Santu YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಗಣೇಶ ಹಬ್ಬ ನಮ್ಮನೇಲಿ ಇದ್ಬಿಟ್ಟು ಸೆಕೆಂಡ್ ಡೇ. ಫಸ್ಟ್ ಡೇ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆಯೇ ಎರಡನೇ ದಿನದ ಹಬ್ಬಕ್ಕೆ ಕೂಡ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸಂತು ಕೂಡ ಒಂದು ಪೂಜೆನ ಮಾಡ್ತಾ ಇದ್ದಾನೆ. ಅಗರಬತ್ತಿ ಪೂಜೆನ ಫಸ್ಟ್ ಒಂದು ಮಾಡಿಬಿಟ್ಟು ಹಾಗೇನೆ ದೇವರಿಗೆ ಅಲಂಕಾರ ಕೂಡ ಮಾಡ್ತಾ ಇದ್ದಾನೆ. ದೇವರಿಗೆ ಅಲಂಕಾರ, ಹೂವು ಮತ್ತು ಪತ್ರೆ ಎಲ್ಲನೂ ಕೂಡ ನಾವು ಕೊಯ್ದು ಇಟ್ಕೊಂಡಿದ್ವಿ ಫಸ್ಟೇನೆ. ಅದನ್ನು ಕೂಡ ಹಾಕಿ ಡೆಕೋರೇಟ್ ಮಾಡ್ತಾ ಇದ್ದೀವಿ. ದೇವ್ರಿಗೆ ನಾವು ತುಂಬ ಏನು ಅಲಂಕಾರ ಮಾಡಕ್ಕೆ ಹೋಗಲ್ಲ. ಯಾಕೆ ಅಂದರೆ ಗಣೇಶನೇ ಆಮೇಲೆ ಕಾಣಿಸಲ್ಲ, ಅಂದರೆ ಹೂಗಳ ಇದರಲ್ಲೇ ಮುಚ್ಚೋಗ್ಬಿಟ್ಟಿರತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪನೇ ಡೆಕೋರೇಷನ್ ಮಾಡ್ತೀವಿ. ಅಂದರೆ ನಾವು ಈಗ ಡೆಕೋರೇಷನ್ ಅಂದರೆ ಫುಲ್ ಪೀಠಕ್ಕೆ ಮತ್ತು ಸೈಡಲ್ಲೆಲ್ಲ ಹೂಗಳನ್ನು ಹಾಕೋತೀವಿ ಅಷ್ಟೇ. ದೇವರ ತಲೆ ಮೇಲೆ ಒಂದು ಸ್ವಲ್ಪ ಹೂವು ಅಷ್ಟೇ, ಮತ್ತು ತುಂಬ ಏನು ಹಾಕ್ಕೊಳಲ್ಲ. ಹಾಗೆಯೇ ನಮ್ಮ ಮನೆಯವರು ಎಲ್ಲರೂ ಕೂಡ ಬಂದಿದ್ದರು. ಅಪ್ಪಪ್ಪ, ಅಮ್ಮ, ಅಕ್ಕ, ಬಾವ, ಅತ್ತೆ ಎಲ್ಲರೂ ಕೂಡ. ಹಾಗೆ ಒಂದು ಪುಟಾಣಿ ಮಗು, ಅಕ್ಕನ ಮಗ ರಿಷು, ಅವನು ಕೂಡ ಫುಲ್ಲೆಲ್ಲ ಓಡಾಡ್ತಾ ಇದ್ದ. ಹಾಗೇನೆ ಪೂಜೆಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡ್ವಿ. ಪಂಚಾಮೃತನ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಇವಾಗ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಫಸ್ಟು ಪಂಚಾಮೃತನ ರೆಡಿ ಮಾಡ್ಕೊಳ್ತಾ ಇದ್ದೀವಿ ನಾವು ಇವಾಗ. ಎಲ್ಲನೂ ಮಿಕ್ಸ್ ಮಾಡ್ತಾ ಇದ್ದಾನೆ. ಹಾಗೇನೆ ಒಂದು ಆರತಿನ ಮಾಡ್ತಾ ಇದ್ದೀವಿ ದೇವರಿಗೆ. ಮಧ್ಯಾಹ್ನ ಒಂದು 12 ಗಂಟೆ ಹಾಗೆ ನಾವು ಪೂಜೆನ ಮಾಡಿದ್ವಿ. ಯಾಕೆ ಅಂದರೆ ಸೆಕೆಂಡ್ ಪೂಜೆ ಇನ್ನೊಂದಿರತ್ತೆ ಅಲ್ವಾ, ಸಂಜೆ ಗಣೇಶನ ಕಳಿಸ್ಕೊಡುವಾಗ, ಅದಕ್ಕೋಸ್ಕರ. ಏನೋ ಒಂಥರ ಬೇಜಾರಾಗ್ತಾ ಇದೆ, ಹಬ್ಬ ಇಷ್ಟು ಬೇಗ ಮುಗ್ದೋಗ್ಬಿಡ್ತಾ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ. ನಾವು ರೆಡಿ ಮಾಡ್ಕೊಳ್ಳೋದು 1 ಮಂತ್ ಮೊದಲೇ ಎಲ್ಲ ಗಣೇಶ ಹಬ್ಬ ಬಂತು ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇರ್ತೀವಿ. ಬಟ್ ಪೂಜೆ ಆಗಿಬಿಟ್ಟಿದ್ದೇನೆ ಹಬ್ಬನೂ ಕೂಡ ಮುಗ್ದೋಗಿ ಬಿಡತ್ತೆ. ಕಾಯಿನೂ ಕೂಡ ಒಡ್ಕೊಳ್ತಾ ಇದ್ದೀವಿ.
ಎಲ್ಲ ನೈವೇದ್ಯಕ್ಕೂ ಕೂಡ ನಾವು ತಂದಿಟ್ಕೊಂಡಿದ್ದೀವಿ ಇವಾಗ. ಹಾಗೆ ನೈವೇದ್ಯನೂ ಮಾಡಿ ಆದಮೇಲೆ ಒಂದು ಪೂಜೆನ ಮಾಡಿಬಿಟ್ಟು, ನನಗೆ ಇದರಲ್ಲೂ ಕೂಡ ತುಂಬ ಡೀಟೇಲ್ ಆಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಯಾಕೆ ಅಂದರೆ ಹಬ್ಬ ಅಡುಗೆ ಅದು ಇದು ಕೆಲಸದಲ್ಲೇ ಆಗಿಬಿಟ್ಟಿರತ್ತೆ. ಆದ್ರೂ ಕೂಡ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದೀನಿ. ನನ್ನ ಅತ್ತಿಗೆ ಮಗನ ಹತ್ರ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಮೊಬೈಲ್ನ ಕೊಟ್ಬಿಟ್ಟು ಹೋಗಿದ್ದೆ, ಅದಕ್ಕೋಸ್ಕರನೇ. ಮಂಗಳಾರತಿನೂ ಕೂಡ ಹಾಗೆ ಆಯಿತು. ಹಾಗೇನೆ ಊಟನೂ ಕೂಡ ಎಲ್ಲ ಮಾಡಿಬಿಟ್ಟು ಮಧ್ಯಾಹ್ನದ ಪೂಜೆ ಅಂದರೆ ಸಂಜೆ ಗಣೇಶ ವಿಸರ್ಜನೆ ಪೂಜೆಗೂ ಕೂಡ ನಾವು ಪೂಜೆನ ಮಾಡಿ ಮುಗಿಸಾಯಿತು. ಅದನ್ನು ಕೂಡ ನನಗೆ ಎಲ್ಲನೂ ವಿಡಿಯೋನೂ ಕೂಡ ಕ್ಲಿಯರಾಗಿ ಮಾಡ್ಕೊಳ್ಳೋಕೆ ಆಗಿರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ವಿಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಗಣೇಶನ ವಿಸರ್ಜನೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಊರಿಂದು ಟೆಂಪಲಿಗೆನೆ ತಗೊಂಡು ಹೋಗಿ ಅಲ್ಲಿ ಭಟ್ರು ಕೂಡ ಎಲ್ಲ ಗಣಪತಿಗಳನ್ನು ಪೂಜೆ ಮಾಡಿ ವಿಸರ್ಜನೆ ಮಾಡ್ತಾರೆ. ಅಂದರೆ ತುಂಬ ಮನೆಗಳದ್ದು ಗಣೇಶ ಬರುತ್ತೆ ಅಲ್ಲಿ, ಲೈನಾಗಿ ಕೂರಿಸಿದ್ದಾರೆ ನೋಡಿ. ಗೌರಿ ಗಣೇಶ ಎಲ್ಲರೂ ಕೂಡ ಬರ್ತಾರೆ. ಅಂದರೆ ಒಬ್ಬೊಬ್ರ ಮನೇಲಿದೆ, ನಮ್ಮ ಮನೇಲಿ ಗಣೇಶ ಮಾತ್ರ ಇದೆ. ಇವಾಗ ಸಂತು ಗಣೇಶನ ವಿಸರ್ಜನೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಕೆರೆ ಇದೆ ಅಲ್ಲೊಂದು, ಆ ಕೆರೆಲೇನೆ ಕೂಡ ವಿಸರ್ಜನೆ ಮಾಡೋದು. ಅಲ್ಲಿ ಗಣಪತಿನ ಹಿಡ್ಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಕೂಡ ಇರ್ತಾರೆ. ಹಾಗೇನೆ ವಿಸರ್ಜನೆ ಮೂರು ಸಲ ಮಾಡಿದವಾಗ ತುಂಬ ಬೇಜಾರಾಯಿತು, ಅಳು ಬರೋ ಥರ ಆಗ್ಬಿಡತ್ತೆ. ಮತ್ತೆ ಮುಂದಿನ ವರ್ಷನೇ ಗಣೇಶ ಹಬ್ಬ, ಏನೋ ಒಂಥರ ಬೇಜಾರಾಗತ್ತೆ. ಆದರೆ ಕೂಡ ಏನು ಮಾಡೋದು, ಹಾಗೇನೆ ಹಬ್ಬನೂ ಕೂಡ ಮುಗ್ದೋಗ್ಬಿಡ್ತು. ಪೀಠನ ಹಾಗೇನೆ ತಕೊಂಡು ಮನೆಗೆ ಹೊರಟ್ವಿ ನಡ್ಕೊಂಡೇನೆ. ಸ್ವಲ್ಪ ಚಿಕ್ಕದಾಗಿ ಮಳೆನೂ ಕೂಡ ಬರ್ತಾ ಇತ್ತು, ಆದ್ರೂ ಕೂಡ ನಡ್ಕೊಂಡು ಹೊರಟ್ವಿ. ಆಮೇಲೆ ಅತ್ತಿಗೆ, ಮಕ್ಕಳು, ಅಣ್ಣ ಹಾಗೆ ಎಲ್ಲರೂ ಕೂಡ ಬಂದಿದ್ರು. ಅವರು ಕೂಡ ಇವಾಗ್ಲೇ ಹೊರಡ್ತೆ ಅಂತ ಹೇಳ್ತಿದ್ರು. ಯಾಕೆಂದ್ರೆ ನಾಳೆ ಮಂಡೇ ಆಗಿರೋದ್ರಿಂದ ಸ್ಕೂಲ್ ಇರತ್ತೆ ಅಲ್ವಾ, ಅದಕ್ಕೋಸ್ಕರ ನಾವು ಇರಿ ಅಂತ ಹೇಳ್ತಾ ಇದ್ವಿ. ಆಮೇಲೆ ಹಾಗೇನೆ ಅವರು ಸಂಜೆ 1 ಗಂಟೆಗೆ ಹೊರಟರು. ಅವ್ರಿಗೆ ಕಳಿಸ್ಕೊಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ನಾವು ಕೂಡ ರೋಡ್ ಹತ್ರ ಹೋಗಿದ್ವಿ.
ನಾವು ಗಣೇಶ್ ಫ್ರೆಂಡ್ಸ್, ಈಗ ಸಮಯ ಬಿಗ್ ಬಾಸ್ 1:15, 1:15 ಆಗ್ಲಿಲ್ಲ ಅನ್ಸುತ್ತೆ.
ಬಿಗ್ ಬಾಸ್.
ಒಟ್ನಲ್ಲಿ 1 ಗಂಟೆ ಆಗಿದೆ. ಈ ಟೈಮಲ್ಲಿ ನಾವು ಕರ್ಗೂರ್ ಗತ್ಲಲ್ಲಿ ಇಲ್ಲಿ ರೋಡ್ ಮೇಲೆ ಬಂದಿದ್ದೀವಿ.
ಇಲ್ಲಿ ನಾವು ಸ್ಟಾಪಿನ ವ್ಯವಸ್ಥೆ ಇಲ್ಲ, ಅದರಿಂದ ನಾವು ಮಧ್ಯರಾತ್ರಿ ಇಲ್ಲಿ 1, 1:30 ಗಂಟೆ ಬಂದು ಬಸ್ಸನ್ನು ಕಾಯುವ ಪಾಳಿ ಬಂದಿದೆ.
ಇಲ್ಲಿ ನಾವು ಮೂರು ಜನ ಇವರು ಕಾಯ್ಲಿಕ್ಕೆ ಬಂದಿದ್ದಾರೆ.
ಕಳ್ಸ್ಕೊಡ್ಲಿಕ್ಕೆ ಬಂದಿದ್ದು.
ನಾವು ಅವನು ಬಸ್ಸಿನವನಿಗೆ 3 ಬ್ಯಾಟ್ರಿ ಹೊಡಿತೀವಿ ಅಂತ ಸಿಗ್ನಲ್ ಕೊಟ್ಟಿದ್ದೀವಿ. 3 ಬ್ಯಾಟ್ರಿಗೆ ನಾವಂತ
ಈಗ ಇದು ಮೊದಲೇ ವರ್ಷ ಅಲ್ಲ, ಇದೊಂದು 10 ವರ್ಷದಿಂದ ಹೀಗೆ ಅವ್ರದ್ದು ಇರ್ಲಿ, ಏನೋ ಇದೆ ಮಾತ್ರ ಒಂದು ಖುಷಿ ಆಗ್ತದೆ. ಎಲ್ಲರೂ ಒಂದು ಬಂದು ನಮ್ಮನ್ನು
ಬೀಳ್ಕೊಡುವಾಗ.
ಟಾರ್ಚ್.
ಬೀಳ್ಕೊಡ್ತಾ ಇದ್ದಾರೆ.
ನೋಡಿ, ಇದೇ ಗ್ಯಾಪ್.
ಅದೇ ಒಂದು ಖುಷಿ.
ಬಂತು, ಅವ್ರಿಗೆ ಇವಾಗ ಕಳ್ಸ್ಕೊಡ್ತಾ ಬಸ್ ಬಂತು.
ಬಸ್ ಬಂತು,
ಯಾವ ಬಸ್ಸು? ಗಣೇಶ ಬಸ್ಸು. ಬಾಯ್ ಬಾಯ್ ಬಾಯ್
ಬಾಯ್ ಬಾಯ್.
ಬಾಯ್ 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 ಬಾಯ್.
ಈಗ ನಮ್ಮ ಅಣ್ಣ ಬರ್ತಾನೆ ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣ ಬರ್ತಾನೆ.
ನಮ್ಮ ಅಣ್ಣ ನಮ್ಮನ್ನ ಬೈಕಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ
ನಾವು 4 ಜನ ಇವಾಗ ಬೈಕಲ್ಲಿ ಹೋಗ್ತೀವಿ 12 ಗಂಟೆ ರಾತ್ರಿಗೆ.
ಇವನೇ ಅಲ್ಲ? ಅಣ್ಣ ಬಂದ, ಅಣ್ಣ ಬಂದ.
4 ಜನ ಹೋಗೋರ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತಿದ್ದೀನಿ. ಇದು ನಮ್ಮ ಮನೆಯ ಗಣೇಶ ಹಬ್ಬ ಆಗಿತ್ತು. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.